ಒಂದು ಬಿಟ್ಟು ಬೀದಿಯಲ್ಲಿ ಹೆಣನ ಹಾಕಿದ್ರೆ ಪೊಲೀಸರು ಕಡಲೆ ಕೈ ತಿನ್ಕೊಂಡು ಸುಮ್ನೆ ಕೂತಿರ್ತಾರೆ ಅಂತ ಅನ್ಕೊಂಡಿದೀಯಾ ಎಲ್ಲ ನಮ್ಮ ರಾಧಾ ಹಿರೇಗೌಡರ ದೊಡ್ಡ ದೊಡ್ಡ ಅಂತ ನಮ್ಮ ಅಕ್ಕ ಅಭಿಮಾನಿಯನ್ನೇ ಬರ್ಬರವಾಗಿ ಹತ್ಯೆಗೈದು ನಾನು ಕಾನೂನಿನಿಂದ ತಪ್ಪಿಸ್ಕೊಳ್ತೀನಿ ದುಡ್ಡಿಂದ ಎಲ್ಲ ಸಾಧಿಸ್ಕೊಳ್ತೀನಿ ಅಂದ್ರೆ ಸಾಧ್ಯ ಇಲ್ಲ ಇಲ್ಲ ಅಂದ್ರೆ ಹೋಗ್ರಿ ಏನ್ ಈ ದೇಶ ನಿಮ್ಮ ಇದರಿಂದ ನಡೆಯದಲ್ಲ ಎಲ್ಲ ಯೂಟ್ಯೂಬ್ ನೋಡ್ತಾರೆ ಈಗ ನಿಮ್ ಚಾನಲ್ ನೋಡ್ತಲ್ಲ ನೀವು ಮತ್ತೆ ಯೂಟ್ಯೂಬ್ ಬಂದಿರಿ ನೀವು ನಿಮ್ ಚಾನಲ್ ನಡೆಯೋದಲ್ಲ ಅಂತ ಹೇಳಿ ನೀವು ಯೂಟ್ಯೂಬ್ ಬಂದಿದ್ದೀರಿ ಎಸ್ ಯು ಆರ್ ಡವಿಲ್ ರಾಧಕ ನೀ ದೊಡ್ಡ ಕೋರ್ಟ್ ಕೋರ್ಟ್ನೊಳಗ ಅದು ಮೊಲ್ಡ್ರ ಕೇಸ್ ಇದ್ದಾಗ ಒಬ್ಬ ಸೆಲೆಬ್ರಿಟಿ ಇದ್ದ ಹೊತ್ತಿಗೆ ಅದ್ರ ಬಗ್ಗೆ ಮಾತಾಡ್ರಿ ಅವನ ಟಿವಿ ಫೈವ್ ಪವರ್ ಟಿವೇನೋ ಅವರು ಚಲೋ ಅಂತ ಮಾಡಿದ್ದೆ ಅವರ ದರ್ಶನ ಕೆ ಡಿ ಗ್ಯಾಂಗ್ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿ ಸದ್ಯ ಪರಪ್ಪನ ಅಗ್ರಹಾರ ಜೈಲಲ್ಲಿ ಶಿಫ್ಟ್ ಆಗಿದೆ ಇಡೀ ಗ್ಯಾಂಗ್ ಲಾಕ್ ಆಗಿದೆ ಡವಿಲ್ ಗ್ಯಾಂಗ್ ಕೆ ಡಿ ಗ್ಯಾಂಗ್ ಈ ಗ್ಯಾಂಗ್ ಅನ್ನ ಬೇರೆ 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 ಹೆಸರುಗಳಿಂದ ಬೇರೆ ಬೇರೆ ಭಾಗದ ಜನ ಕಡಿತಾರೆ ಏನ್ ಅಲ್ರಿ ವಿಚಾರಣೆ ಆಗಿ ಕೋರ್ಟ್ನ ಕನ್ವಿನ್ ಕೋರ್ಟ್ನ ವಿಚಾರಣೆಯಾಗಿ ಜಜ್ಮೆಂಟ್ ಹೊರಬರ ಮಟ್ಟ ತಡಕಣಕ್ಕೆ ಹಾಕತ್ತ ಇಲ್ಲ ನಿಮಗೆ ಏನ್ ಮೂರ್ ಮೂರು ತಿಂಗಳ ಹುಟ್ಟಿದೀರಿ ನೀವು ಪ್ರಿಮೆಚೂರ್ ಆಗಿ ಒಬ್ಬೊಬ್ಬ ಒಬ್ಬೊಬ್ಬ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಲಾಯರ್ ಹೇಳಕ್ತಾ ತಯಾರಿಲ್ಲ ಇದ್ರ ಬಗ್ಗೆ ನೀವ್ ಹೇಳ್ತಾ ಇದೀರಲ್ಲ ಅರ್ಧ ಮರ್ದ ಕಾನೂನು ಪಂಡಿತರ ನೀವು ಟೀ ಬಾಸ್ ಏನ್ ಮಾಡಿದ್ರು ಗ್ರೇಟ್ ಅಂತ ಅವನು ಮಾಡಿರುವಂತಹ ಕೆಟ್ಟ ಕೆಲಸಗಳಿಗೆ ನೀವು ಜೈಕಾರ ಹಾಕಿದ್ರೆ ನಿಮ್ಮನ್ನ ಅಭಿಮಾನಿಗಳು ಅಂತ ಕರೆಯಲ್ಲ ದ್ಯಾವುಗಳು ಅಂತ ಕರೀತಾರೆ ಪುನೀತ್ ರಾಜ್ಕುಮಾರ್ ಜೊತೆ ಕಂಪೇರ್ ಮಾಡ್ಕೊಂಡು ಈ ಮನುಷ್ಯ ಮಾತಾಡಿದ್ರು ಇವತ್ತು ಅವರ ಹತ್ರ ಲಾಂಬರ್ ಗಿನಿ ನನ್ನ ಹತ್ರನ ಲಾಂಬರ್ ಗಿನಿ ಅಂತ ಈ ಹೋಗ್ತಾ ಇರೋದು ಮಹೇಂದ್ರ ಬೋಲೆ ಅಜಿತ್ ಅಣ್ಣಮಕ್ಕನವ್ ಬರ್ರಿ ಟೀ ಕುಡಿಯನ ನೀ ಟೀ ಕುಡಿಯನ್ ಬೇಡಪ್ಪ ಬ್ಯಾಡಿಗೆ ಮೆಣಸಿ ತಿನ್ನೋದು ನೀನು ಆ ದರ್ಶನ ದರ್ಶನ್ ಫ್ಯಾಮಿಲಿ ದರ್ಶನನ ಫ್ಯಾನ್ಸ್ ಅಂದ್ರೆ ನಿನಗೇನು ಬ್ಯಾಡಿಗೆ ಮೆಣಸಿನಕಾಯಿ ಇಟ್ಟಂಗೆ ಬಿಟ್ಟೈತಿ ಚೀರಾಡ್ತಿದಿ ಮ್ಯಾಲ ಕುತ್ಕೊಂಡು ಚೀರಾಡ್ಕ ದರ್ಶನ ಹೆಂಡತಿ ಬಗ್ಗೆ ನೀನು ಏನು ಮಾತಾಡ್ತೀ ನೀನು ಯಾವನ ಮಾತಾಡಕ್ಕೆ ವೈಯಕ್ತಿಕ ಸುದ್ದಿ ನೀನು ಏನು ಮಾತಾಡ್ಬೇಕು ಆರೋಪಿ ಸುದ್ದಿ ಮಾತಾಡ್ತೀಯ ನೀನು ದರ್ಶನ ಹೆಂಡತಿ ಸುದ್ದಿ ನೀನೇನು ಮಾತಾಡ್ತೀರಿ ಏನು ಮ್ಯಾಂಡೇಟ್ ಇದೆ ಭೂಮಿ ತೂಕದ ಹೆಣ್ಣು ಸರ್ಟಿಫಿಕೇಟ್ ಕೊಟ್ಬಿಡ್ದು ನೀವು ಕೊಡೋ ಅಂತ ಕೇಳಿದ್ವಿ ನಾವು ನೀನೇವನು ಭೂಮಿ ತೂಕದ ಹೆಣ್ಣು ಅಂತ ಕೇಳ ಹೇಳಕ್ಕೆ ಹಾ ಕೇಸ್ ಹಾಕ್ತೀಯ ನನ್ನ ಮೇಲೆ ಅಕೆ ಯಾವ ಸೆಕ್ಷನ್ ಮೇಲೆ ಹಾಕ್ತೀರಿ ಹೇಳು ಸೆಕ್ಷನ್ ಹಾಕೋ ಹೋಗೋ ದೊಡ್ಡ ದೊಡ್ಡ ಲಾಯರ್ ಕನ್ಸಲ್ಟ್ ಮಾಡಿ ಹಾಕೋ ಇವನಿಗೆ ಏನೋ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತಂದು ಹೇಳಿ ಆರ್ಟಿಕಲ್ ನೈನ್ಟೀನ್ ಟೂ ಕೆಳಗೆ ಓದ್ಯಾ ರಿಸ್ಟ್ರಿಕ್ಷನ್ ಅದಾವೆ ನಿನಗೆ ಸಂವಿಧಾನದ ಹತ್ತೊಂಬತ್ತು ಕ್ಲಾಸ್ ಟು ಕೆಳಗೆ ಲಿಮಿಟೆಡ್ ಅದಾವೆ ನಿಮಗೆ ಪತ್ರಕರ್ತರಿಗೆ ಮೀಡಿಯಾಕ್ಕೆ ವರ್ಷ ಸರ್ವಿಸ್ ಆದ ವಕೀಲರಿಗೂ ಇನ್ನೂ ಮಾಹಿತಿ ಇರೋದಲ್ಲ ನಾನು ಮೂವತ್ತೆಂಟು ಸರ್ವಿಸ್ ಆಗಿದ್ದೀನಿ ನನಗೂ ಇನ್ನೂ ಕೆಲವೊಂದು ಕಾನೂನು ಗೊತ್ತಲ್ಲ ಇನ್ನೂ ಕಲಿಯದೇ ಇರ್ತದೆ ನಿನ್ನ ಮಿದುಳು ನಿನ್ನ ರಕ್ತ ನಿನ್ನ ಬ್ರೈನು ನಿನ್ನ ಲಿವರ್ ನಿನ್ನ ಕಿಡ್ನಿ ಎಲ್ಲ ಕಡಿಮೆ ಸಹಿತ ಬರೀ ಸೇಡಿನ ಜ್ವಾಲೆ ಬರೇ ಹಚ್ಚೋದು ಬರೀ ಬೆಂಕಿ ಹಚ್ಚೋ ಕೆಲಸ ನಿಂದು ಅಕ್ಕ ಇದ್ರ ಮೇಲೆ ನನ್ನ ಮೇಲೆ ಕೇಸ ಹಕ್ಕ ಏನ್ರಿ ಅದು ಮನುಷ್ಯ ಲಿಮಿಟ್ ಇರ್ಬೇಕು ಕೊಟ್ಟು ಯಾವನ್ನದ್ರಿ ನೀವು ಕಾನೂನು ಪಂಡಿತರು ಏನ್ ಬೇಕು ಅದನ್ನ ಮಾತಾಡ್ತೀರಿ ನೀವು ಏನು ಪತ್ರಕರ್ತರು ಅಂದ್ರೆ ಏನು ಹಂಗ ಇಲ್ಲಿ ಇದನ್ನ ಮಾಡಿಬಿಡ್ತೀರಿ ಬರ್ರಿ ಹಂಗಾರೆ ನನ್ನ ಅದವು ನನ್ನ ಏನದು ಒಬ್ಬರಿ ಹಿಡೀರಿ ಹಾ ದರ್ಶನ್ಗ ಎರಡನೇ ಹೇಳ್ತೆ ಅವ್ರು ಸೆಟಪ್ಪ ಯಾಕೆ ಸ್ನೇಹಿತ ಇರಬಾರ್ದ ಗರ್ಲ್ ಫ್ರೆಂಡ್ ಇರಬಾರ್ದ ನಿಮಗ್ ಗರ್ಲ್ ಫ್ರೆಂಡ್ಗಳು ಇಲ್ವಾ ಅದರ ಬಾ ನನಗೆ ಗರ್ಲ್ ಫ್ರೆಂಡ್ಸ್ ಅದಾರ ಹೋಗಿ ಹಾಕ್ ಬಾ ಹಾಕ್ ಬಾ ಎಷ್ಟು ಎಷ್ಟತಿದೆ ಆಚಿಕೆ ಮಾನ ಮರ್ಯಾದೆ ಏನಾರ ಐತೆ ನಾಚಿಕೆಗಲ್ಲ ಆಗಲ್ಲ ಏನಿದೆ ವಾಸ್ತವಾಂಶ ಅಷ್ಟು ಕೇಳಬೇಕು ಪೊಲೀಸರು ಮಾಹಿತಿ ಕೊಟ್ಟಲ್ಲ ಕೋರ್ಟು ಕೊಟ್ಟಲ್ಲ ಪೊಲೀಸರು ವಕೀಲರು ಯಾರು ಒಬ್ರು ಸ್ಟೇಟ್ಮೆಂಟ್ ಇದ್ರಾಗ ಹಕ್ಕ ಬಾರಸು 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 ಕೊಲೆಗಾರ ಅಂತ ಡಿಕ್ಲೇರ್ ಮಾಡಿದೆಯಲ್ಲ ಕೊಲೆಗಾರ ಅಂತ ಡಿಕ್ಲೇರ್ ಮಾಡಲಿಲ್ಲ ಕೊಲೆ ತ್ರೀ ಟು ಕೆಳಗೆ ಅವನು ಡಿಕ್ಲೇರ್ ಆಗ್ಲಿಲ್ಲಪ್ಪ ಅಂದ್ರ ಆಯ್ತು ಅವಾಗ ನನಗೂ ನಿನಗೂ ಇದನ್ನು ರೆಕಾರ್ಡ್ ಮಾಡಿ ಇಟ್ಕ ತ್ರಿನಾಟ್ ಟೂ ಕೆಳಗೆ ದರ್ಶನ್ಗೆ ಕನ್ವಿಕ್ಷನ್ ಆಗಲಿಲ್ಲ ಅಂದ್ರೆ ಕೊಲೆ ಅಂದ್ರೆ ನಿನಗೆ ಗೊತ್ತಲ್ಲ నేను బరే జర్నాలిజం కానూన్ గొత్తల్